ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಅರವತ್ತೈದನೇ ವರ್ಷದ ಜನ್ಮದಿನಾಚರಣೆ ಹಿನ್ನೆಲೆ ಜೆಡಿಎಸ್ ಹೊನ್ನಾವರ ತಾಲೂಕಾ ಘಟಕದಿಂದ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಸೋಮವಾರ ಹಣ್ಣು ಹಂಪಲು ವಿತರಿಸಲಾಯಿತು. ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ ಅವರ ನೇತೃತ್ವದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ತಾಲೂಕಾ ಆಸ್ಪತ್ರೆಯಲ್ಲಿ ಹೆರಿಗೆ ವೈದ್ಯರ ನಿವೃತ್ತಿಯ ನಂತರ ಬೇರೆ ವೈದ್ಯರ ನೇಮಕಾತಿ ಆಗದಿರುವ ಬಗ್ಗೆ ಅರಿತ ಸೋನಿಯವರು ಈ ಬಗ್ಗೆ ಜನಪ್ರತಿನಿಧಿಗಳ ಹಾಗೂ ಸರ್ಕಾರದ ನಿರ್ಲಕ್ಷ್ಯದ ಬಗ್ಗೆ ಬೇಸರ ವ್ಯಕ್ತಪಡಿಸಿದರು. ಸ್ಥಳದಲ್ಲೇ ಡಿಎಚ್ಒ ಅವರಿಗೆ ಕರೆ ಮಾಡಿ ಆಸ್ಪತ್ರೆಗೆ ಕೂಡಲೇ ಹೆರಿಗೆ ವೈದ್ಯರ ನೇಮಕವಾಗಬೇಕು ಅಥವಾ ತಾತ್ಕಾಲಿಕವಾಗಿಯಾದರೂ ನಿವೃತ್ತಿಯಾದ ವೈದ್ಯರ ಸೇವೆ ಪಡೆಯಲು ಕ್ರಮ ಕೈಗೊಳ್ಳಲು ವಿನಂತಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ಕುಮಾರಸ್ವಾಮಿಯವರು ಶಿರೂರು ಘಟನೆಯಲ್ಲಿ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳುವ ಜತೆಗೆ ಕೃತಿಕಾ ಅವರಿಗೆ ಬಿಎಚ್ಎಲ್ನಲ್ಲಿ ಉದ್ಯೋಗ ಒದಗಿಸುವ ಮೂಲಕ ತಾವು ಎಂಥ ಕರುಣಾಮಯಿ ಎನ್ನುವುದು ತೋರಿಸಿಕೊಟ್ಟಿದ್ದಾರೆ. ಅವರ ಹುಟ್ಟುಹಬ್ಬವನ್ನು ರೋಗಿಗಳಿಗೆ ಹಣ್ಣು ಹಂಪಲು ಹಂಚುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ ಎಂದರು. ಶೀಘ್ರದಲ್ಲೇ ವೈದ್ಯರ ನೇಮಕ ಮಾಡಬೇಕು, ಇಲ್ಲವಾದಲ್ಲಿ ಮುಂಬರುವ ದಿನಗಳಲ್ಲಿ ಜೆಡಿಎಸ್ ಪಕ್ಷದಿಂದ ಆಸ್ಪತ್ರೆ ಎದುರು ಹೋರಾಟ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಆಸ್ಪತ್ರೆಯ ಮೂರನೇ ಮಾಳಿಗೆಯಲ್ಲಿ ಡಯಾಲಿಸಿಸ್ ಘಟಕ ಇರುವುದರಿಂದ ರೋಗಿಗಳಿಗೆ ಅಲ್ಲಿಗೆ ತಲುಪಲು ಲಿಫ್ಟ್ ವ್ಯವಸ್ಥೆ ಇಲ್ಲ. ಮೊದಲೇ ಅನಾರೋಗ್ಯದಿಂದ ಬಳಲುವ ರೋಗಿಗಳಿಗೆ ಆಸ್ಪತ್ರೆಗೆ ಬಂದಾಗ ಇನ್ನಷ್ಟು ಕಷ್ಟವಾಗಬಾರದು, ಲಿಫ್ಟ್ ವ್ಯವಸ್ಥೆಯು ಆಗಬೇಕು ಎಂದರು. ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಟಿ ಟಿ ನಾಯ್ಕ್ ಮಾತನಾಡಿ, ಕಳೆದ ವರ್ಷ ಕುಮಾರಸ್ವಾಮಿಯವರ ಹುಟ್ಟುಹಬ್ಬ ಆಚರಣೆಗೆ ಆಸ್ಪತ್ರೆಗೆ ಬಂದಾಗ ನೂರ ಐವತ್ತು ರೋಗಿಗಳಿದ್ದರು. ಈ ವರ್ಷ ಇಪ್ಪತ್ತು ರೋಗಿಗಳಿದ್ದಾರೆ. ಇದಕ್ಕೆ ಕಾರಣ ತಿಳಿದಾಗ ಇಲ್ಲಿನ ಕೆಲವು ವಿಭಾಗಕ್ಕೆ ವೈದ್ಯರ ಕೊರತೆ ಇದ್ದು ಇನ್ನು ನೇಮಕವಾಗದ ಕಾರಣ ರೋಗಿಗಳ ಕೊರತೆಯಾಗಿದೆ ಎನ್ನುವ ಮಾಹಿತಿ ತಿಳಿದಿದೆ. ಸರ್ಕಾರಿ ಆಸ್ಪತ್ರೆಗೆ ಬರುವವರು ಬಹುತೇಕ ಬಡವರೇ ಆಗಿರುವುದರಿಂದ ಅವರಿಗೆ ಎಲ್ಲ ಸೌಲಭ್ಯವಾಗಲು ಕ್ರಮ ಕೈಗೊಳ್ಳಬೇಕು ಎಂದರು. ಈ ವೇಳೆ ತಾಲೂಕಾ ಆಸ್ಪತ್ರೆಯ ಡಾಕ್ಟರ್ ಪ್ರಕಾಶ್ ನಾಯ್ಕ್, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬದುಕೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕಲ್ಪಿಸುವಂಥ ಶಕ್ತಿ ಕುಮಾರಣ್ಣಲ್ಲಿದೆ. ಅದು ಜನರಿಗೆ, ಜನಸಾಮಾನ್ಯರಿಗೆ ಸಿಗಬೇಕು ಅನ್ನೋದೇ ಆಸೆ. ಆದರೆ ಇಲ್ಲಿ ಬಂದಾಗ ಭಾಳ ನೋವಿನಿಂದ ಹೇಳ್ತೀನಿ, ವಿಶೇಷವಾಗಿ ಹೆರಿಗೆ ಡಾಕ್ಟ್ರು ನಮ್ಮಲ್ಲಿ ಇಲ್ಲ. ಈ ಆಸ್ಪತ್ರೆಯಲ್ಲಿ ಪೇಷಂಟ್ಗಳೇ ಇಲ್ಲ. ನಾವು ಕೋ ಒಳರೋಗಿಗಳು ಕೊಡಬೇಕು ಅಂತ ಬಂದಾಗ ನೂರು ನೂರೈವತ್ತು ಇರುವಂಥ ಪೇಷಂಟ್ ಇರುವಂಥ ಆಸ್ಪತ್ರೆ ಇವತ್ತು ಪೇಷಂಟೇ ಇಲ್ಲದೆ ಅದು ಎಷ್ಟೋ ಬಡವರು ಹೆರಿಗೆಗೆ ಇಲ್ಲಾಗದೆ ಹೊರಗಡೆ ಹೋಗುವಂಥದ್ದಾಗ್ತಾಯಿದೆ. ಆ ಬಡವ್ರಿಗೆ ಪ್ರೈವೇಟಲ್ಲಿ ಹೋಗಿ ಹೆರಿಗೆ ಮಾಡಿಸ್ಕೊಳೋದಿದ್ರೆ ಭಾಳ ಕಷ್ಟ. ಯಾಕಂದರೆ ಇಲ್ಲಿ ಹೊರಗಡೆ ಪಾಪ ಫೀಸು ಕಡಿಮೆ ಇಟ್ಕೊಂಡಿದ್ದಾರೆ, ಆದ್ರೆ ಆ ಫೀಸ್ ಕೊಡೋ ಸ್ಥಿತಿಲೂ ಇರೋದಿಲ್ಲ. ಹಾಗಾಗಿ ಮತ್ತು ಕಣ್ಣಿನ ಡಾಕ್ಟ್ರ್ ಇಲ್ಲ, ಮತ್ತು ಎರಡು ಮೂರು ಡಾಕ್ಟರ್ಸು ಈ ಆಸ್ಪತ್ರೆಯಲ್ಲಿ ಇಲ್ಲ. ಈ ಎಲ್ಲ ಕಾರಣಕ್ಕಾಗಿ ಇನ್ ಇನ್ ಪೇಷಂಟ್ ಅಂದರೆ ಒಳರೋಗಿಗಳು ಕಡಿಮೆ ಆಗಿದ್ದಾರೆ. ಹಾಗಾಗಿ ನಮ್ಮ ಜೆ ಡಿ ಎಸ್ ಹೊನ್ನಾವರ ಘಟಕ ಒಂದು ನಿರ್ಣಯ ತಗೊಂಡಿದೆ. ಈ ತಿಂಗಳು ನಾವು ಈಗಾಗಲೇ ಡಿ ಎಚ್ ಒಗೆ ಮಾತಾಡಾಗಿದೆ. ಈ ತಿಂಗಳ ಕೊನೆವರೆಗೂ ನಾವು ಗಡುವು ಕೊಡ್ತೀವಿ. ಜಿಲ್ಲಾಡಳಿತ, ಸರ್ಕಾರ, ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ತಕ್ಷಣ ಕ್ರಮ ತಗೋಬೇಕು. ಅಕ್ಟೋಬರ್ ಮೂವತ್ತೊಂದಕ್ಕೆ ಡಾಕ್ ಇಲ್ಲ, ಅಕ್ಟೋಬರ್ ಮೂವತ್ತೊಂದಕ್ಕೆ ರಿಟೈರ್ ಆಗ್ತಾರೆ.
ಇವತ್ತುವರೆಗೂ ವ್ಯವಸ್ಥೆ ಮಾಡಿಲ್ಲ ಅಂದ್ರೆ ಆಶ್ಚರ್ಯ. ಅಕ್ಟೋಬರ್ ಮೂವತ್ತೊಂದು ರಿಟೈರ್ ಆಗ್ತಾರೆ ಅಂದರೆ ಆಗಸ್ಟಲ್ಲೇ ಅದ್ರ ಬಗ್ಗೆ ಯೋಚನೆ ಮಾಡಬೇಕಿತ್ತು. ಒಂದು ಹೆರಿಗೆ ಡಾಕ್ಟ್ರು ಸರ್ಕಾರಿ ಆಸ್ಪತ್ರೆದಿಲ್ಲ ಇಲ್ಲ ಅಂದರೆ ಎಷ್ಟು ತೊಂದರೆ ಅನುಭವಿಸ್ತಾರೆ ಬಡವರು ಅನ್ನೋದು ಅವ್ರ ಕಲ್ಪನೆ ಇಲ್ಲ ಅನ್ನೋದೇ ವಿಷಾದನೀಯ. ಹಾಗಾಗಿ ಜ ಹೊನ್ನಾವರ ಜೆ ಡಿ ಎಸ್ ಘಟಕ ಡಿಸೆಂಬರ್ ಮೂವತ್ತೊಂದರವರೆಗೆ ಗಡುವು ಕೊಡ್ತದೆ. ಅಷ್ಟರೊಳಗೆ ನೀವು ವ್ಯವಸ್ಥೆ ಮಾಡಬೇಕು. ಇಲ್ಲಿ ಯಾವ ಡಾಕ್ಟ್ರ್ ಇಲ್ಲ ಅದು ಕೊಡಬೇಕು. ಇಲ್ಲ ಆದರೆ ನಾವು ಅದ ನಂತರ ತಾಲೂಕು ಘಟಕದ ವತಿಯಿಂದ, ಜೆ ಡಿ ಎಸ್ ಪಕ್ಷದ ವತಿಯಿಂದ ಇಲ್ಲಿ ಸತ್ಯಾಗ್ರಹ ಕುಳ್ಳುವಂಥದ್ದು ನಿರ್ಣಯ ತಗೊಂಡಿದ್ದಾರೆ. ನಾವೆಲ್ಲರೂ ಸೇರಿ, ತಾಲೂಕು ಅಧ್ಯಕ್ಷರೇ ಆದಿಯಾಗಿ ನಾವೆಲ್ಲರೂ ಸೇರಿ ಇಲ್ಲಿ ಸತ್ಯಾಗ್ರಹಕ್ಕೆ ಕುಳ್ಳುವಂಥದ್ದು ಅನಿವಾರ್ಯ ಆಗ್ತದೆ. ದಯಮಾಡಿ ಆ ಒಂದು ಅವಕಾಶ ಮಾಡಿಕೊಡ್ಬೇಡಿ. ಅಷ್ಟರೊಳಗೆ ನಿಮ್ಮ ಕರೆಕ್ಟಾಗಿ ವ್ಯವಸ್ಥೆ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ.